ಆಡುತ್ತೈತೆ ಮಗರುದ್ರ, ಬೇಟೆಯಾಡುತ್ತೈತೆ ಮಗರುದ್ರ ಕರುಣಾ ಸಮುದ್ರ, ಬೇಟೆಯಾಡುತ್ತೈತೆ ಮಗರುದ್ರ.
ಲೇ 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 ಅಂತೀನಿ ಮತ್ತ.
ಹಾ.
ಹೆಂಗ ಬೆಂಕಿ ಆಡ್ತಾ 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 ಬಂದೀನಿ.
ಹ್ಮ್.
ಮೂರ್ ದಿಕ್ಕಿನ ಬ್ಯಾಂಕೆ ಪೂರ್ವೈಸಿ ಒಂದು ದಿಕ್ಕ ಯೋಚನೆ ಮಾಡ್ತಾ ಕುಳಿತ ಮರತ್ತಾವ ವಿಶ್ರಾಂತಿ ಮಾಡೋ ಹೊತ್ತಿಗೆ ಹಂಗ ಕಾಡ್ತಾವ ಕಂಡಿದ್ದಾನ ವಿದ್ಯಾಧಿ ದೇವತೆ.
ಹಾ. ಹಾ. ಹ್ಮ್ ಹ್ಮ್. ಏನು? ಹಾ.
ಹಿಂಗ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತ ಕಂಡಿವ್ ನಾನು.
ಹಾ.
ಯಾಕೆ ನೋಡಿ ಉಳ್ದತ್ತೆ ಒಳ್ದಿದ್ದೇನ.
ಹಾ. ಹ್ಮ್.
ಹಿಂಗ ಇದ್ಯಾಲಿ ಇದ್ದೇ ಇರೋದು ಎಲ್ಲಿ?
ಹ್ಮ್. ಹ್ಮ್.
ಹಿಂಗ್ ಬುದ್ಧಿ ಇದ್ದವ್ರ ತಲೆಯಾಗ, ಹ್ಮ್ ಜ್ಞಾನ ಇದ್ದವ್ರು ನಾಯಿಗ್ಯಾಗ ಬರ್ಬೇಕ?
ಹಾ. ಹಾ.
ಅದು ಬಿಟ್ಟು ಈಗ ಕಾಡ್ತಾವ ಅರ್ಧಾಡ್ತಾ ಐತಿ ಅಂತಾದ್ರ ಯಾರ್ಯಾರ್ದೋ ಕಾಲಿ ಸಿಕ್ಕ ಹಾಳಾಗ್ತೈತಿ.
ಹ್ಮ್.
ಇದರ ಸೆಟ್ಟಿ ಮಾಡಿದವ ಯಾರ? ಬಿರ್ಮಾದೇವ.
ಹ್ಮ್.
ಹೌದಲ್ಲ?
ಹಾ.
ಆ ಬಿರ್ಮಂಗ ಇದಕ್ಕೊಂದು ವ್ಯವಸ್ಥೆ ಮಾಡಕ್ಕಾಗ್ಲಿಲ್ಲ ಅಂದ್ಮ್ಯಾಗ ಹಿಂಗೆ ಬಿಟ್ಬಿಡೋದನ?
ಹ್ಮ್. ಹ್ಮ್. ಹಾ.
ಆಗಕ್ಕಿಲ್ಲ. ಹಿಂಗ ಬಿಟ್ರ ಪ್ರಪಂಚದ ವ್ಯವಸ್ಥೆ ಹಾಳಾಗ್ತೈತಿ.
ಹ್ಮ್. ಹ್ಮ್.
ಹಿಂಗ ಸಿಟ್ಟಿ ಮಾಡೋದು, ಹಿಂಗ ಬಿಟ್ಟು ಮಾಡೋದು, ಹಿಂಗ ಸಿಟ್ಟಿ ಮಾಡೋದು, ಹಿಂಗ ಬಿಟ್ಟು ಮಾಡೋದು ಅಂದ್ರ ವ್ಯವಸ್ಥೆ ಕೆಟ್ಟ ಹೋಗ್ತೈತಿ.
ಹಾ.
ಪ್ರಪಂಚದ ವ್ಯವಸ್ಥೆ ಸರಿಯಾಗಿರ್ಬೇಕಂದ್ರ ಅದಕ್ಕೊಂದು ವ್ಯವಸ್ಥೆ ಆಗ್ಬೇಕ.
ಹ್ಮ್. ಹಾ.
ಯಾರನ್ನ ಕೇಳ್ಬೇಕ?
ಹ್ಮ್.
ಯಾರ್ಯಾರನ್ನ ಕೇಳಿದ್ರೆ ಆಗಕ್ಕಿಲ್ಲ.
ಹಾ.
ಸಟ್ಟಿ ಮಾಡ್ಯವನಲ್ಲ ಬಿರ್ಮ, ಅವನ್ನ ಹೋಗಿ ಕೇಳ್ತೀನಿ.
ಹ್ಮ್. ಹ್ಮ್.
ಇಲ್ಲ ಹಿಂಗ ಸತ್ಯಲೋಕಕ್ಕೆ ಹೋಗ್ತೀನಿ, ನೋಡಿ ಬಿಡೋಣ ಹಂಗಾರ.
ಹಾ. ಹಾ. ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ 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 ಹೇ ಬ್ರಹ್ಮ ಗುಪಿತ ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ. ಇದು ಯಾವ ಧರ್ಮ, ಇದು ಯಾವ ಧರ್ಮ? ಯಾರ್ಮ್ಯ ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ ಯಾರ್ಮ್ಯ ಕಮಲದ ತೋರ್ಮ್ಯ ವನಮ ಧಾರ್ಮ್ಯ ವರಗಳ ಭಾರ್ಮ್ಯ ಬೇಗದಿ. ಯಾರ್ಮ್ಯ ಕಮಲದ ತೋರ್ಮ್ಯ ವನಮ ಧಾರ್ಮ್ಯ ವರಗಳ ಭಾರ್ಮ್ಯ ಬೇಗದಿ. ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ ಯಾರ್ಮ್ಯ.
ಏನು ಬ್ರಹ್ಮ ಅಂತ ಕೇಳ್ತೀನಿ. ಹಿಂಗ ಸತ್ಯಲೋಕದ ಸತಿಗೆ ಅಂತ ಕೇಳ್ತೀನಿ. ಸರಿಯಾಗಿಲ್ಲ ಬಿರ್ಮ.
ಹ
ಎಲ್ಲಿ ಹೋದವನೇ ಕೇಳಿದ್ರ ಅಂತಃಪುರದಾಗ ಅವನೇ ಅಂದ್ರ. ಅಂತಃಪುರಕ್ಕೆ ಬಂದ ನೋಡಿದ್ರ ಹೊರ ಬಾಗಿಲ ಹಾಕೊಂಡು ಕುಂತವನು.
ಹ
ಮಠ ಮಠ ಮಧ್ಯಾಹ್ನ ಐತಿ, ಬಾಗಿಲ ಹಾಕೊಂಡು ಒಳಗ ಗುಸುಗುಸು ಗುಣುಗುಣು ಮಾತಾಡ್ದಂಗೆ ಕೇಳಿಸ್ತಾ ಐತಿ.
ಹ್ಮ್ ಹ್ಮ್
ಕೇಳೋ ಕರೆದ ಕೇಳ್ತೀನಿ, ಏ ಬಿರ್ಮ್ಯ ಯಾಕ ಒಳಗೆ ಕೂತಿ,
ಏ ಯಾರ ಯಾರ
ಹೊರಗೆ ಬಾ, ನಿನ್ನ ಮುಖ ತೋರ್ಸ, ನಿನ್ ಕೂಡ ಮಾತಾಡ್ಬೇಕಂತ ಬಂದೀನಿ.
ಕೇಳುವವ ನೀನ್ಯಾರ?
ಕಾಡ್ ಕಿರಾತ್ ಮಗ ಅದೀನಿ.
ಕಿರಾತನ?
ಹ್ಮ್
ಬ್ರಹ್ಮದೇವರು ಸೃಷ್ಟಿ ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ಹ್ಮ್
ಮಟ್ ಮಠ ಮಧ್ಯಾಹ್ನದಾಗ ಶೆಟ್ಟಿ ಮಾಡ್ತಾವನ್ಯ ಎಲ್ಲ ಇವನ ಬಿರ್ಮ ಶೆಟ್ಟಿ ಮಾಡ್ತಾವನೆ ಅಂತ ಹೇಳೋ ನೀನೇ.
ನಾನು ವಾಣಿ.
ಕಾಣೆಯಾರದು ವಾಣಿ, ಕಾಣೆಯಾರದು ವಾಣಿ, ಕಾಣೆಯಾರದು ವಾಣಿ, ಮಾತಿನಲ್ಲಿ ಪ್ರವೀಣ ಕಾಮಿನಿ ಮಣಿ, ಮಾತಿನಲ್ಲಿ ಪ್ರವೀಣ ಕಾಮಿನಿ ಮಣಿ. ಜಾಣೆಗಳ ಭವನ ಮೀರುವ ಜಪವೇ ನಿನ್ನಾಣೆಗೆ ದರಿಯನು ಬಾಗಿಲ ತೆರೆಯೇ. ಜಾಣೆಗಳ ಭವನ ಮೀರುವ ಜಪವೇ ನಿನ್ನಾಣೆಗೆ ದರಿಯನು ಬಾಗಿಲ ತೆರೆಯೇ. ಕಾಣೆಯಾರದು ವಾಣಿ.
ವಾಣಿಯಾಗಿ ಬಹಳ ಸಾಣಿಯಾಗಿ ನಿನ್ ಕೈಯಾಗ ಏನೇ ಐತಿ ಅಂತ ಕೇಳಿ ಅದು ಬಿಟ್ಟ ಬಿರ್ಮ ಸತ್ಯ ಮಾಡ್ತಾವನಿ ಮಟ್ಟ ಮಟ್ಟ ಮಧ್ಯಾಹ್ನದಾಗ ಏನ ಬಿರ್ಮ ನನ್ನ ಈ ಸಂಕರ್ಣ ನೀನು ಅಷ್ಟ ಆ ಏನು ಶಕ್ತಿ ಮಾಡೋ ಕೆಲಸನ ನೋಡ.
ಹ್ಮ್
ಒಳ್ಳೆ ಮಾತಾ ಹೇಳ್ತಾವ್ನಿ, ಬಿರ್ಮಂತಾವ ಮಾತಾಡೋ ಕೆಲಸ ಐತಿ. ಏನೋ ಅಂತ ಉತ್ತರ ತಗೊಂಡು ಹೋಗ್ಬೇಕಂತ ಬಂದೀನಿ. ಬಾಗಿಲು ತೆಗೆದ್ರ ಒಳ್ಳೇದ, ಅಲ್ಲ ಅಂದ್ರ ಬಾಗಿಲು ಒಡೆದ ಒಳಗ ಬರ್ಬೇಕಾಗ್ತೈತಿ. ಮತ
ಏ ಕಿರಾತ, ನೀನಲ್ಲ, ಪ್ರತ್ಯಕ್ಷ ಪರಮೇಶ್ವರೇ ಬಂದರೂ ಬಾಗಿಲು ತೆಗೆಯುವುದಿಲ್ಲ.
ಏನ ಏನ
ತಪ್ಪುದಲ್ಲಿಂದ ತಪ್ಪುದಲ್ಲಿಂದ ಶಿವನಂತಾನೆ ಶಿವನ ತನಗೊಪ್ಪುವ ನಿಜ ಧೃತಿ ನೋಡಿರುವುದು ಕಾಣಿಸಲ.
ಕಿರಾತ ಕಾಡ ಕಿರಾತ ಅಂತ ಭಾವಿಸೋಣ. ನಾನು ಯಾರ?
ಏನ್ ಅನ್ನೋದು ಬಿರ್ಮಂಗ ತೋರಿಸ್ತೀನಿ. ಬಿಡಂಗಿಲ್ಲ ಮತ್ತೆ.
ಕಂಡ ಪರಶಿವನನ್ನು ಭಯಗೊಂಡನು ಕಮಲಾಸನನು, ಭಯಗೊಂಡನು ಕಮಲಾಸನನು. ಮಂಡೆಯ ಬಾಗುತ ಪದಕ್ಕೆ ಉತ್ತಂಡ ಪ್ರಣಾಮಗೈಯನಿಗೆ.
ನಮೋ ನಮಃ ಶಂಕರ.
ವಂದನೆಗೆಲ್ಲ ತಿರಸ್ಕಾರ, ವಂದನೆಗೆಲ್ಲ ತಿರಸ್ಕಾರ. ಮದಾಂಧನೆ ಕಮಲ ಕುಮಾರ, ಮದಾಂಧನೆ ಕಮಲ ಕುಮಾರ. ನಿನದಿ ಮೋಗದಿ ಸುದಯ ಸುತದಿಂದಲೇ ನೋಕಿಯೋಡಿದೆಯ.
ಎಲ್ಲ ಬ್ರಹ್ಮ, ನಿನ್ನ ನಮಸ್ಕಾರಕ್ಕೆ ತಿರಸ್ಕಾರ.
ಶಿವನೇ,
ಇಡೀ ಪ್ರಪಂಚ ಕೈತಟ್ಟಿನಾಗಿ ಆಡ್ತಾ ಇದೆ.
ಯಾಕೆ ನಗುವುದು?
ಅಷ್ಟು ಹೇಸಿಕೆ ಕಾರ್ಯವನ್ನು ನೀನು ಮಾಡಿದ್ದೀಯ ಎಂಬ ಕಾರಣಕ್ಕಾಗಿ ವಿದ್ಯಾದಿ ದೇವತೆಯ ಪಟ್ಟವನ್ನು ಕಟ್ಟುತ್ತೇನೆ ಎಂದು ಘಂಟಾಘೋಷವಾಗಿ ಸಾರುವಂತಹ ನೀನು ಎಲ್ಲವರು ಬಂದು ಸೇರತಕ್ಕಂತಹ ಸಂದರ್ಭದಲ್ಲಿ ಏಕಾಂತದಲ್ಲಿ ಮಗಳಾದಂತಹ ಶಾರದೆಯನ್ನು ಸೇರಿ ಕಾಲವನ್ನು ಯಾಕೆ ಕಳೆಯುತ್ತಾ ಇದ್ದೀಯ?
ಯಾವುದು? ಹ್ಮ್ ಹ್ಮ್ ಹಾ
ಶಾರದೆಯ ಮಗಳ ಶಾರದೆಯೋ, ಹೊರಗದು ನಂಬರೆಯ ಸತಿಯೋ, ಹೊರಗದು ನಂಬರೆಯ ಸತಿಯೋ. ತಿರಗಳನೆ ಕದಿಯೇಗೆ ಕೈ ಸುತನಿ ನೋಡುವ
ಶಂಕರ, ಲೋಕವೆಲ್ಲ ಕೈ ತಟ್ಟಿ ನಗುತ್ತಿದೆ, ಕೈ ತಟ್ಟಿ ನಗುತ್ತಿದೆ ಎಂದು ಹೇಳುತ್ತಾ ನೀನು ಇಲ್ಲಿಗೆ ಬಂದು ನನ್ನನ್ನು ಪ್ರಶ್ನಿಸುವುದಕ್ಕೆ ಮುಂದಾದೆ.
ಹ್ಮ್ ಹೌದು. ಹಾ
ಇದೋ ಸ್ಪಷ್ಟವಾಗಿ ಹೇಳುತ್ತೇನೆ, ಮಗಳಲ್ಲವು ಶಾರದೆ.
ಹ್ಮ್ ಹ್ಮ್ ಹ್ಮ್
ಅವಳನ್ನು ನಾನು ಕೃತುಮುಖೇನ ಪಡೆದಿದ್ದೇನೆ, ಕೃತುಮುಖೇನ ಪಡೆದಿದ್ದೇನೆ.
ಹ್ಮ್ ಹ್ಮ್
ಆದ್ದರಿಂದ ಶಾರದೆ ನನಗೆ ಮಗಳೇ.
ಯಾರನ್ನ ವಂಚಿತ ಸಿಗೆಯ, ಯಾರನ್ನ ವಂಚಿತ ಸಿಗೆಯ, ಸುಕುಮಾರಿಯಲ ವಿಚಾರತೆಯ, ಸುಕುಮಾರಿಯಲ ವಿಚಾರತೆಯ. ಈ ರೀತಿಯ ದುಷ್ಟತೆಗೆ ನಾಮೋದನ ಶಿಕ್ಷಿತ ನಿನಗೆ.
ಬ್ರಹ್ಮ, ಯಾರನ್ನು ವಂಚಿಸುತ್ತಾ ಇದ್ದಿ?
ಹಾ
ಏಕಕಾಲದಲ್ಲಿ ಎರಡು ತಪ್ಪನ್ನು ಮಾಡುತ್ತಾ ಇದ್ದಿ.
ಹ್ಮ್ ಯಾವುದದು?
ಒಂದು, ಮಾಡಿದ ತಪ್ಪನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳದೇ ಇರುವುದು.
ಆ
ಮತ್ತೊಂದು, ಮಾಡಿದ ತಪ್ಪನ್ನು ಸಮರ್ಥಿಸುತ್ತಾ ಇರುವುದು.
ಹ್ಮ್
ಇಂತಹ ನಿನ್ನನ್ನು ಶಿಕ್ಷಿಸಲೇ ಬಿಡ್ತಾರೆ.
ನೀನು ಶಿಕ್ಷಿತನಲ್ಲದೆ ನೀನು ಎಲ್ಲ ಮುಕ್ಕಣ್ಣನೆ ಭಯ ಪಡೆನೋ, ಎಲ್ಲ ಮುಕ್ಕಣ್ಣನೆ ಭಯ ಪಡೆನೋ, ಹಗಿಬನಲ್ಲವ ನಿನ್ನ ನೀವಿಕ್ಕುವನಲ್ಲವ ನನ್ನ.
ಶಂಕರ, ಏನು ಶಿಕ್ಷಿಸುತ್ತೇನೆ ಶಿಕ್ಷಿಸುತ್ತೇನೆ ಎಂದು ಹೇಳುತ್ತಾ ಮುಂದೆ ಬಂದರೆ ನಾನು ಭಯಪಡ್ತೇನೆ.
ಹ್ಮ್ ಹ್ಮ್ ಮತ್ತೆ
ನನ್ನನ್ನು ಶಿಕ್ಷಿಸುವುದಕ್ಕೆ ನಿನಗೆ ಅಧಿಕಾರ ಕೊಟ್ಟವನು ಯಾರು?
ಹಾ ಹಾ ಹಾ
ನೀನ್ ಯಾರು? ನೀನ್ ಯಾರು? ನೀನೆಷ್ಟು?
ನಿಂದಿಸುವೆ ಯಾಕೆ ನಾವು ಬ್ರಹ್ಮನೇ,
ಏನು ನೀನು?
ನಿಂದಿಸುವೆ ಯಾಕೆ ನಾವು ಬ್ರಹ್ಮನೇ, ಎನ್ನಿಂದಲಧಿಕ ನೀನೇನೋ,
ಎಲ್ಲಿಂದ
ಅಧಿಕ ನೀನೇನೋ, ನಂದಿವಾಹನ ನಾನು, ನಂದಿವಾಹನ ನಂದಿವಾಹನ ನಾನು, ಎನ್ನಿಂದಲಧಿಕ ನೀನೇನೋ ನೀನೇನೋ ನೀನೇನೋ.
ಏನ ಏನ
ನಿಂದಿಸುವೆ ಯಾಕೆಲವೋ ಈಶನೇ, ನಿಂದಿಸುವೆ
ಯಾಕೆಲವೋ
ಈಶನೇ, ಎನ್ನಿಂದಲಧಿಕ ನೀನೇನೋ, ಎನ್ನಿಂದಲಧಿಕ ನೀನೇನೋ, ಹಂಸವಾಹನ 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 ನಾನು, ಎನ್ನಿಂದಲಧಿಕ ನೀನೇನು ನೀನೇನು ನೀನೇನೋ.
ಏನು
ಮಂದಿರವೋ ಕೈಲಾಸಗಿರಿಯನಗೆ, ಮಂದಿರವೋ ಕೈಲಾಸಗಿರಿ ಎನಗೆ, ಎನ್ನಿಂದಲಧಿಕ ನೀನೇನೋ ನೀನೇನೋ ನೀನೇನೋ. ಸತ್ಯಲೋಕವು ಮಂದಿರವು, ಸತ್ಯಲೋಕವು ಮಂದಿರವು ಎನಗೆ, ಸತ್ಯಲೋಕವು ಮಂದಿರವು ಎನಗೆ, ಎನ್ನಿಂದಲಧಿಕ ನೀನೇನೋ ನೀನೇನೋ ನೀನೇನೋ. ಲಯದ ಕಾರ್ಯವು ಎನಗೆ, ಲಯದ ಕಾರ್ಯವು ಎನಗೆ, ಲಯದ ಕಾರ್ಯವು ಎನಗೆ ಎನ್ನಿಂದಲಧಿಕ ನೀನೇನು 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 ಸೃಷ್ಟಿ ಕಾರ್ಯವು ಎನಗೆ, ಸೃಷ್ಟಿ ಕಾರ್ಯವು ಎನಗೆ ಎನ್ನಿಂದಲಧಿಕ ನೀನೇನು ನೀನೇನು ನೀನೇನು.
ನೀನ್
ಪಂಚಮುಖದ್ಯು ಕಂಗೊಳಿಪೆ, ಪಂಚಮುಖದ್ಯೋ ಕಂಗೊಳಿಪೆ, ಪಂಚಮುಖದ್ಯೋ ಕಂಗೊಳಿಪ ಈಶ ಜಗದೀಶ ಸರ್ವೇಶ ಸರ್ವೇಶ ನಾನು ಎನ್ನಿಂದಲಧಿಕ ನೀನೇನು ನೀನೇನು ನೀನೇನು.
ಏನೋ ಬ್ರಹ್ಮ ಪ್ರಶ್ನಿಸುವ ಅಧಿಕಾರ ನಿನಗೆನ್ನುವುದು, ನನ್ನಿಂದ ನೀನೇನು ಶ್ರೇಷ್ಠ
ಶಿವನೇ, ನಿನಗೆ ಕೊಟ್ಟವರು ಯಾರು? ಏನು ಹೆಚ್ಚು?
ಹೇಳುವುದಕ್ಕೆ ಹೊರಟ್ರೆ ಪ್ರತಿಯಾಗಿ ಒಂದೊಂದು ಒಂದೊಂದು ಹೇಳ್ತಾ ಇದ್ದಿ.
ಆ ಹೌದು.
ಕೈಲಾಸ ಅಂತ ಹೇಳಿದ್ರೆ ಸತ್ಯಲೋಕ ಅಂತ ಹೇಳ್ತಿ, ನಂದಿ ವಾಹನ ಅಂತ ಹೇಳಿದ್ರೆ ಹಂಸ ವಾಹನ ಅಂತ ಹೇಳ್ತಿ, ಲಯಾಧಿಕಾರವುಳ್ಳವ ಅಂತ ಹೇಳಿದ್ರೆ ಸೃಷ್ಟಿಕಾಧಿಕಾರ ಉಂಟು ಅಂತ ಹೇಳ್ತಿ.
ಹ್ಮ್. ಹಂಸ ಹೆಚ್ಚಲ್ಲವೇ ಅಲ್ಲ ನೀನು.
ಈಗ ಪ್ರತ್ಯಕ್ಷ ಕಾಣ್ತಾ ಇದ್ದಿ ಪಂಚಮುಖ ರುದ್ರ.
ಆ ಏನು?
ನೀನು ಕೇವಲ ಚತುರ್ಮುಖ ಬ್ರಹ್ಮ, ನಾನೇ ಜಗದೀಶ ಸರ್ವೇಶ.
ಐದು ಮುಖ
ನಳಿನ ಜಾತನ ನಳಿನ ಜಾತನ ಯೋಗ ಬಲದಲ್ಲಿ ತಳೆಯೋದೇ ಮತ್ತೊಂದು ತಲೆಯನ್ನು ತಳೆದು ಬರೆದನು ಶಿವನ ಎದುರನೆಯ
ಶಂಕರ, ಐದನೆಯ ಮುಖವನ್ನು ಸೃಷ್ಟಿಸಿದ್ದೇನೆ.
ಓಹೋ,
ನಿನಗಿಂತ ನಾನು ಕಡಿಮೆ ಅಲ್ಲ.
ತಲೆದಯ್ಯ ಮತ್ತೊಂದು ಶಿರವ ತಲೆಯಾಡಿ ಮತ್ತೊಂದು ಶಿರವನ್ನು ಚಿವುಟಿ ಕರೆದೆ ಚಿವುಟಿ ಮುಡಿದು ಬರೆದ ಮೊದಲೇ ಪ್ರಿಯನೀನೋ.
ಹಾ
ಬ್ರಹ್ಮದೇವ, ಸೃಷ್ಟಿಕರ್ತ ನೀನು ಹೌದು.
ಹಾ ಹ್ಮ್
ಹಾಗಂತ ಅದಕ್ಕೊಂದು ಕ್ರಮ ಅಂತುಂಟು.
ಹ್ಮ್
ಈಗ ನೀನು ನಿನ್ನ ತಲೆಯನ್ನೇ ಸೃಷ್ಟಿಸಿಕೊಳ್ತಿ.
ಹ್ಮ್
ಪಂಚಮುಖ ರುದ್ರನಿಗೆ ಚತುರ್ಮುಖ ಬ್ರಹ್ಮನಾದಂತ ನಾನು ಸರಿಸಮಾನ ಬೇಕು.
ಮತ್ತೊಂದು ತಲೆಯನ್ನು ಸೃಷ್ಟಿಸಿಕೊಂಡಿದ್ದೇನೆ.
ಐದನೆಯ ತಲೆಯ ಸೃಷ್ಟಿ,
ಈಗ ನಾನು ಪಂಚಮುಖ ಬ್ರಹ್ಮ.
ಇದು ಅಕ್ರಮ ಸೃಷ್ಟಿ. ನಿನ್ನ ತಲೆಯನ್ನು ಚಿವುಟಿ
ಬೇಡ ಶಂಕರ, ಬೇಡ, ಸಾರಿ ಹೇಳ್ತೇನೆ, ನನ್ನ ತಲೆಯನ್ನು ಚೂಟುವುದಕ್ಕೆ ಮುಂದಾದೆ ಎಂದಾದ್ರೆ ಅದು ಪರ್ಯಾಯವಾಗಿ ಬ್ರಹ್ಮ ಹತ್ಯೆ ಎನಿಸಿಕೊಳ್ಳುತ್ತದೆ.
ಬಿಡಲಾರೆ. ಏನು? ಹಾ ಹಾ ಹ್ಮ್
ನಾಳೆ ಅನೇಕ ರೀತಿಯ ಕಷ್ಟ ಕೋಟಲೆಗಳನ್ನು ಅನುಭವಿಸುವ ಸ್ಥಿತಿ ನಿನಗೆ ಬಂದಿತು.
ಹ್ಮ್ ಹ್ಮ್
ಹೆಚ್ಚೇನು ನಿನ್ನ ಕೈಯಲ್ಲಿ ಭಿಕ್ಷಾ ಪಾತ್ರೆ ಬಂದಿತು. ಬೇಡ ಶಂಕರ, ಬೇಡ
ಏನೇ ಆದ್ರೂ ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ,
ಬೇಡ ಬೇಡ
ಬಿಡ್ಲಿಕ್ಕಿಲ್ಲ,
ಬೇಡ ಬೇಡ.
ಬಿಡ್ಲಿಕ್ಕಿಲ್ಲ.
ಬೆರಳದಂಟೆದು ವಿಧಿರುಂಡ ಮಠಗಿರಿಯ ಹೊರಳಿದ ಕುಟ್ಟಿದ ಕಟ್ಟಿದ ನೆಟ್ಟಿದ ಹುಟ್ಟಿದ ಬಿಡಿಸಲಾರದೆ ಮನದಿ ಮರುಗುತ್ತಲೇ. ಆ ಅಯ್ಯೋ ಮಾಡುವುದೇನು ತಡೆಯದು ನೋವು. ಅಯ್ಯೋ ಮಾಡುವುದೇನು, ಅಯ್ಯೋ ಮಾಡುವುದೇನು ತಡೆಯದು ನೋವು. ಎನ್ನ ಕೈಯೊಳು ನೆಲೆಸಿತಲ್ಲೋ ವಿಧಿ ಕಪಾಲಕವೋ, ಎನ್ನ ಕೈಯೊಳು ನೆಲೆಸಿತಲ್ಲೋ ವಿಧಿ ಕಪಾಲಕವೋ. ಅಯ್ಯೋ ಅಯ್ಯೋ ಮಾಡುವುದೇನು ತಡೆಯದು.
ಅಬ್ಬಾ, ಅಯ್ಯೋ ಅಯ್ಯೋ, ಇದೆಂತಹ ಯಮಯಾತನೆ, ಇದೆಂತಹ ನೋವು, ಸಹಿಸುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಆ ವಿಧಿಯ ಕಪಾಲವನ್ನು ಚಿವುಟಿ ತೆಗೆದ ಮರುಗಳಿಗೆಯಲ್ಲಿ ನನ್ನ ಕೈಯನ್ನೇ ಕಚ್ಚಿ ಹಿಡಿದಿದೆ. ತಪ್ಪಿಸಿಕೊಳ್ಳುವುದಕ್ಕಾಗಿ ಕುಟ್ಟಿದೆ, ಮೆಟ್ಟಿದೆ, ತಟ್ಟಿದೆ. ಇಲ್ಲ, ಅಯ್ಯೋ, ಹಾಳಾದ ಕಪಾಲ ಕರವನ್ನೇ ಕಚ್ಚಿ ಹಿಡಿದಿದೆ. ಯಮ ಯಾತನೆ ಸಹಿಸುವುದಕ್ಕೆ ಸಾಧ್ಯವಿಲ್ಲ. ಕರ ಕಚ್ಚಿರುವ ಕಪಾಲ ಕೇಳುತ್ತಿರುವುದಾದರೂ ಏನನ್ನು?
ರಕ್ತ ಮಾಂಸವನೆಂದು ಇಲ್ಲ ಕೇಳುವುದೇನೋ ರಕ್ತ ಮಾಂಸವನ್ನೆಲ್ಲ ಕೇಳುವುದೇನೋ ಎಂದು ಭಕ್ತ ಪಾಲಕ ರುದ್ರ ಅರಿತ ಗುಟ್ಟನ್ನು, ಎಂದು ಭಕ್ತ ಪಾಲಕ ರುದ್ರನರಿತ ಗುಟ್ಟನ್ನು. ಅಯ್ಯೋ ಮಾಡುವುದೇನೋ, ಅಯ್ಯೋ ಮಾಡುವುದೇನೋ ತಡೆಯದು ನೋ.
ಅಯ್ಯೋ ಅಯ್ಯೋ, ಕರಕಚ್ಚಿರುವಂತಹ ಕಪಾಲ, ಈಶಾ ಕೊಡು ನಿನ್ನ ರಕ್ತ, ನನ್ನ ದಾಹವನ್ನು ನೀಗಿಸು. ರುದ್ರ ಕೊಡು ನಿನ್ನ ಮಾಂಸ, ನನ್ನ ಹಸಿವನ್ನ ನೀಗಿಸು. ಕಚ್ಚಿ ಕಚ್ಚಿ ಹಿಂಡಿ ಹಿಪ್ಪೆ ಮಾಡುತ್ತಾ ಇದೆ ಈ ವಿಧಿ ಕಪಾಲ. ಯಾಕೆ ಹೀಗೆ? ನಾನು ಏನು ಮಾ ಓಹೋ, ಇದೇ ಸರಿಯಾದಂತಹ ಸಂದರ್ಭ. ಇಲ್ಲಿಯ ತನಕ ಅನೇಕ ನನ್ನ ಭಕ್ತರು ಕೈಲಾಸಕ್ಕೆ ಬಂದು ತಮ್ಮ ಕಷ್ಟವನ್ನು ತೋಡಿಕೊಂಡು ನನ್ನಿಂದ ವರವಾದ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುತ್ತಾ ಇದ್ದರು. ನಾನೇ ಕಷ್ಟಕ್ಕೆ ಸಿಲುಕಿದ್ದೆ. ಇಂತಹ ಸಂದರ್ಭದಲ್ಲಿ ಲೋಕ ಲೋಕಾಂತರವನ್ನು ಸುತ್ತುತ್ತೇನೆ, ನನ್ನ ಭಕ್ತರ ಮನೆಯ ಬಾಗಿಲಿಗೆ ಹೋಗುತ್ತೇನೆ, ಭವತಿ ಭಿಕ್ಷಾಂದೇಹಿ ಎಂದು ಬೇಡುತ್ತೇನೆ. ಯಾರು ನನ್ನ ಕಷ್ಟವನ್ನ ತಿಳಿದು ಕರುಣೆಯಿಂದ ಕನಿಕರದಿಂದ ಏನನ್ನು ಕೊಡ್ತಾರೋ ಅವರಿಗೆ ಒಂದಕ್ಕೆ ಹತ್ತಾಗುವಷ್ಟು, ಹತ್ತಕ್ಕೆ ನೂರಾಗುವಷ್ಟು, ನೂರಕ್ಕೆ ಸಾವಿರವಾಗುವಷ್ಟು, ಸಾವಿರಕ್ಕೆ ಲಕ್ಷೋಪಲಕ್ಷ ಆಗುವಷ್ಟು ಅನುಗ್ರಹಿಸುತ್ತೇನೆ. ಯಕ್ಕಶ್ಚಿತ ತಿಪ್ಪೆಯ ತಿರುಕುಳಿ ಎಂದು ಯಾರಾದರೂ ತಿರಸ್ಕಾರ ಭಾವದಿಂದ ನನ್ನನ್ನು ಧಿಕ್ಕರಿಸಿದರೆ ಅಂಥವರನ್ನು ಶಪಿಸಿ ಬರ್ತೇನೆ. ಹೋಗ್ತೇನೆ, ಹೋಗ್ತೇನೆ.
ಶಿವನು ಭಿಕ್ಷಕ್ಕೆ ಬಂದ ನೀಡುವ ಬಾರಿ ತಂಗಿ, ಇವನಂತ ಚಲ್ವರಿಲ್ಲ ನೀಡುವ ಬಾರಿ. ಶಿವನು ಭಿಕ್ಷಕ್ಕೆ ಬಂದ ನೀಡುವ ಬಾರಿ ಸಖಿ, ಇವನಂತ ಚಲ್ವರಿಲ್ಲ ನೀಡುವ ಬಾರಿ. ಶಿವನು ಭಿಕ್ಷಕ್ಕೆ ಬಂದ ನೀಡುವ ಬಾರಿ ತಂಗಿ, ಇವನಂತ ಚಲ್ವರಿಲ್ಲ ನೀಡುವ ಬಾರಿ. ಅನ್ನಗೆ ಮಗೋಗ್ರನೊಲಿದು.